ಅಂತರಸಂತೆ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆಯಲ್ಲಿ ಇಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆಯುತ್ತಿರುವ ಮಕ್ಕಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿ ಹತ್ತನೇ ತರಗತಿ ಎನ್ನುವುದು ಅತ್ಯಮೂಲ್ಯವಾದದ್ದು. ಯಾಕೆಂದರೆ ನೀವು ಮುಂದೆ ಯಾವುದೇ ಉದ್ಯೋಗ ಪಡೆಯಬೇಕಾದರೆ ಎಸ್ ಎಸ್ ಎಲ್ ಸಿ ಅಂಕವೇ ಪ್ರಮುಖವಾಗಿರುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಅತ್ಯಂತ ಆಸಕ್ತಿ ಮತ್ತು ಪರಿಶ್ರಮದಿಂದ ಅಭ್ಯಾಸ ಮಾಡಿ, ಓದಿದ್ದನ್ನ ನಿರಂತರವಾಗಿ ಗರಗತ ಮಾಡಿಕೊಂಡು ಪರೀಕ್ಷೆಯಲ್ಲಿ ಬರುವ ಪ್ರತಿ ಪ್ರಶ್ನೆಗೂ ಉತ್ತರಿಸಿ ಉತ್ತಮ ಫಲಿತಾಂಶ ಪಡೆಯಬೇಕು ಹಾಗೂ ಪರೀಕ್ಷೆ ಎಂಬ ಭಯ ಇರಬಾರದು. ಧೈರ್ಯವಾಗಿ ಖುಷಿಯಾಗಿ ತಾವು ವರ್ಷ ಪೂರ್ತಿ ಓದಿರುವುದನ್ನ ನೆನಪಿಸಿಕೊಂಡು ಮತ್ತು ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಉತ್ತರ ಬರೆಯಬೇಕು. ಹಾಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು, ಹೆಚ್ಚಾಗಿ ನೀರು ಕುಡಿಯಬೇಕು ಎಂದು ಮಕ್ಕಳಿಗೆ ಕಿವಿ ಮಾತು ಹೇಳಿದರು.
ಎಸ್ ಎಸ್ ಎಲ್ ಸಿ ಓದಿದ ಮೇಲೆ, S S L C pass ಆದಮೇಲೆ ಎಸ್ ಎಸ್ ಎಲ್ ಸಿನಲ್ಲಿ ಯಾವ ಯಾವ ಕೆಲಸಗಳನ್ನ, ಯಾವ ಯಾವ ನೌಕರಿಗಳನ್ನ ಗೌರ್ಮೆಂಟಿಂದ ಕಾಲ್ಫಾರ್ಮ್ ಮಾಡ್ತಾರೆ, ಅದನ್ನು ನೀವು ಅಪ್ಲಿಕೇಶನ್ ಹಾಕಬೇಕು. ಯಾವಾಗ ಅಂತಂದ್ರೆ ಹದಿನೆಂಟು ವರ್ಷ ಆದ ನಂತರ. ಯಾಕೆಂತಂದ್ರೆ ಎಸ್ ಎಸ್ ಎಲ್ ಸಿ ಮುಗಿಸಿ ಹದಿನೆಂಟು ವರ್ಷ ಆದವರಿಗೆ ಸರ್ಕಾರಿ ಕೆಲಸವನ್ನ ಪಡ್ಕೊಳ್ಳೋದಕ್ಕೆ ಅರ್ಜಿಯನ್ನು ಹಾಕ್ಬೋದು ಅಂತ ಸರ್ಕಾರ ನಮಗೆ ಆದೇಶವನ್ನ ಮಾಡಿರ್ತದೆ. ನಲ್ಲಿ ಅಟ್ಲೀಸ್ಟ್ ನೀವು ಫಿಫ್ಟಿ ಪರ್ಸೆಂಟ್ ಅಂಕಗಳನ್ನ ಪಡ್ಕೋಬೇಕು. ಅದರಲ್ಲೂ ಮುಖ್ಯವಾಗಿ ವಿಜ್ಞಾನ ಮತ್ತೆ ಇಂಗ್ಲಿಷು ಮತ್ತೆ ಗಣಿತದಲ್ಲಿ ಐವತ್ತು ಪರ್ಸೆಂಟೇಜು ಇದ್ದೇ ಇರಬೇಕು. ಯಾರು ಈ ಒಂದು ಮೂರು ವಿಷಯಗಳಲ್ಲಿ ಅಥವಾ ಈ ಎಕ್ಸಾಮ್ನಲ್ಲಿ ಐವತ್ತು ಪ್ರತಿಶತ ಅಂಕಗಳನ್ನ ಪಡ್ಕೊಂಡಿಲ್ಲ ಅಂತಂತಂದ್ರೆ ಅವರಿಗೆ ಆರ್ಮಿನಲ್ಲೂ ಸಹ ಜಾಯಿನ್ ಆಗೋದಕ್ಕೆ ಅವಕಾಶ ಇಲ್ಲ. ಯಾಕೆ ನಾನು ಅವಾಗಲೇ ನಾನು ನಿಮ್ಗೆ ಹೇಳಿದೆ ಏನಂತ, ಇಷ್ಟೇ ಎಸ್ ಎಸ್ ಎಲ್ ಸಿನಲ್ಲಿ ಐವತ್ತು ಅಂತ ನಾನು ಹೇಳ್ತಾ ಇದ್ದೀನಿ. ನಿಮ್ ಕೆಪಾಸಿಟಿ ತೊಂಬತ್ತೆಂಟು ಇರ್ಬೋದು, ತೊಂಬತ್ತೊಂಬತ್ತು ಇರ್ಬೋದು, ನೂರಕ್ಕೆ ನೂರು ಇರ್ಬೋದು. ಆ ಒಂದು ಮೆಥಡ್ನಲ್ಲಿ ನೀವೆಲ್ಲ ಎಸ್ ಎಸ್ ಎಲ್ ಸಿನಲ್ಲಿ ಓದಿ ಮಾರ್ಕ್ಸ್ಗಳನ್ನ ಪಡಿಬೇಕು ಅಂತ ನಾನು ಹೇಳ್ತೀನಿ. ಆಮೇಲೆ ಇನ್ನೊಂದು ಆಯ್ತು ಸರ್, ನಾನು ತೊಂಬತ್ತೆಂಟು ಪರ್ಸೆಂಟ್ ಪರ್ಸೆಂಟೇಜ್ ತಗೊಂಡಿದ್ದೀನಿ ಸರ್, ಆದ್ರೆ ಇಂಗ್ಲಿಷ್ನಲ್ಲಿ ಬರೀ ಮೂವತ್ತೈದು ಪರ್ಸೆಂಟ್ ಅಷ್ಟೇ ಆಗಿದೆ ಸರ್, ನಾನು ಸೇರ್ಬೋದಾ ಆರ್ಮಿಗೆ ಅಂತ ನಿಮ್ಮಲ್ಲಿ ಕಳವಳ ಅಲ್ವಾ? ನಾನು ನಿಮ್ಗೆ ಹೇಳಿದೆ ಆವಾಗಲೇ, ಇಂಗ್ಲೀಷು, ಗಣಿತ, ವಿಜ್ಞಾನ ಈ ಮೂರರಲ್ಲಿ ನಾವು ಶೇಕಡ ಐವತ್ತು ಪ್ರತಿಶತ ಅಂದ್ರೆ ನೂರಕ್ಕೆ ಐವತ್ತು ಮಾರ್ಕ್ಸ್ನ ಪರ್ಸೆಂಟೇಜ್ನ ತಕೊಂಡೇ ಇರಬೇಕು. ನಾನು ಕನ್ನಡದಲ್ಲಿ ನೂರಕ್ಕೆ ನೂರು ಸರ್, ಸಮಾಜದಲ್ಲಿ ನೂರಕ್ಕೆ ನೂರು ಸರ್, ಆದ್ರೆ ಗಣಿತದಲ್ಲಿ ನಲವತ್ತೈದು ಸರ್, ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಮೆಥಡ್ನಲ್ಲಿ ನಾವು ಶ್ರಮವಹಿಸಿ ಓದಿ ಅಂಕಗಳನ್ನ ಪಡೆಯುವಂತ ಕೆಲಸಗಳನ್ನ ನೀವು ಮಾಡಬೇಕು.